ಮತ್ತೆ ಯಾರೇ ನಾವೆಲ್ಲ ದುಃಖದೊಳಗೆ ಅದೀವಿ ಎತ್ತುಕೊಂಡಂತಾರಲ್ರಿ. ಏನ್ರಿ ಅಪ್ಪವರು ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ಮನಾರ್ ಪುರಾಣ ಕೇಳ್ತೀವಿ, ಪ್ರವಚನ ಕೇಳ್ತೀವಿ, ನಮಗೆ ಯಾಕೆ ದೇವ್ರು ಇಟ್ಟು ಕಾಡ್ತಾನ ಅಂತ ಅಂತೀರಿ ನೀವು. ಎಲ್ಲರ ಮಠಗಳಿಗೆ ಬಂದು ಅಂತೀವಿ ನಾವು. ಏನಂತೀವಿ ನಾವು? ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ. ಆದ್ರೂ ನಮ್ಗೆ ಯಾಕೆ ಅಂದ ಕಾಡ್ತದ ಅಂತಕೊಂಡದ ಕೇಳಿದ್ರ ಅದು ಕಾಡೋದು ಈ ಜನ್ಮದಲ್ಲ. ನಿಮಗೇನು ಸಣ್ಣ ಪುಟ್ಟಂದ ಕಷ್ಟಗಳದ ಏನು ಬರ್ತಾವಲ್ಲ, ಇವು ಯಾವೂ ಕೂಡ ಈ ಜನ್ಮದಲ್ಲ, ಹಿಂದಿನ ಜನ್ಮದ್ದು. ಜ್ಞಾನ ವೈರಾಗ್ಯದಿಂದ ಜೀವನ ಅಂತಕ್ಕಂಥ ಕಳೀತಿದ್ದು ಭಾಳ ಭಕ್ತಿವಂತ ಹೆಣ್ಮಗಳು. ಸ್ವತಃ ಪರಮಾತ್ಮನೇ ಯಾವ ಪಾರ್ವತಿನೇ ನೋಡಿ ಅಂದ ಕಣ್ಣೀರು ಹಾಕ್ಲಕತ್ತಾಳೆ. ಯಾಕೆ ಮಾತುಗಳನ್ನ ಹೇಳಕತ್ತೀನಿ ಎತ್ತುಕೊಂಡಂದ್ರ, ನೀವೇನು ಲಕ್ಷ್ಮಿ ಮೇಲೆ ಅಂದ ನಂಬಿಕೆ ಇಟ್ಟಿರಲ್ಲ, ಈ ಲಕ್ಷ್ಮಿ ನಮ್ಮನ್ನು ನೋಡಂಗಿಲ್ಲ ತಿಳ್ಕೊಳಕಂದ ಹೋಗ್ಬೇಡ್ರಿ ಏನ್ರಿ. ಅದಕ್ಕಾಗಿ ನಂದು ಹೇಳ್ತಾರೆ, ಬೆಳಗಿನ ಜಾವ ಯಾರು ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಏನ್ರಿ ಇಡೀ ಮನೆಯೆಲ್ಲಾನು ಕೂಡ ಸ್ವಚ್ಛ ಮಾಡಿ, ಯಾರ ಮನೆ ಮುಂದೆ ಅಂದ ರಂಗೋಲಿ ಇರ್ತದಲ್ಲ, ಆ ರಂಗೋಲಿ ಯಾರ ಮನೆಗೆ ಕಾಣ್ತದ ಆ ಮನೆಗೆಂದ ಲಕ್ಷ್ಮಿ ಬರ್ತಾಳ ಏನ್ರಿ. ಯಾರ ಮನೆ ಮುಂದೆ ಬೆಳಗಿನ ಜಾವದೊಳಗ ಏನ್ರಿ ರಂಗೋಲಿ ಯಾರ ಮನೆ ಮುಂದೆ ಅಂದ ಕಾಣ್ತದ ಅವ್ರ ಮನೆಗೆಂದ ಲಕ್ಷ್ಮಿ ಬರ್ತಾಳ. ನಾವು ಏನು ಹೆಂಗದೀವಿ, ನಾವು ಏನದೀವಿ, ಇದು ಎಲ್ಲವನ್ನು ಕೂಡ ದೇವನ ದೇವಾನ ದೇವತೆಗಳನ್ನು ನೋಡ್ಕೊತಂದ ಅದಾರೆ. ಹಂಗ ಇಲ್ಲಿ ಮಡಿಯಮ್ಮ ಅಂದ ಎಟ್ರ ಮಟ್ಟಿಗೆ ಅಂದ ಭಕ್ತಿ ಆದಳತ್ತ ಅನ್ನೋದನ್ನ ಯಾರು ನೋಡ್ತಾರ ಅಂತ ಕೂಡ ಕೇಳಿದ್ರೆ ಪಾರ್ವತಿ ನೋಡ್ತಾಳೆ. ಸ್ವತಃ ಇವಳನ್ನ ಕಣ್ಣೀರು ಹಾಕ್ತಕ್ಕಂಥದ್ದು ನೋಡಿ ಸ್ವತಃ ಪಾರ್ವತಿನ ಕಣ್ಣೀರು ಹಾಕ್ಲಿಕ್ಕೆ ತಳಿ ಇವಳು ಬೇಡ್ಕೊಳ್ಳೋದು ನೋಡಿ. ಒಂದು ದಿವಸದಿಂದ ಪರಮಾತ್ಮನ ಹತ್ರವಾದ್ಲು ಪಾರ್ವತಿ. ಯಾವಾಗಿಂದ ಪಾರ್ವತಿ ಕೇಳ್ತಾಳೆ, ಪರಮಾತ್ಮ ನಿನ್ನ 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 ಮನಸ್ಸಿಂದ ಎಟ್ಟು ಕಟಕದ ಅಂದ್ಲು. ನೋಡಿ ಪಾರ್ವತಿ ಕಣ್ಣೀರು ಹಾಕೋತಂದ ಕೇಳ್ತಾಳೆ, ಪರಮಾತ್ಮ ನಿನ್ನ ಮನಸ್ಸಂತಗಂದ ಎಟ್ಟು ಕಟಕದ ಅಂತ ಕೇಳದು. ಯಾಕೆ ಪಾರ್ವತಿ ಅಂದ. ಅವಾಗಿಂದ ಪಾರ್ವತಿ ಅಂತಾಳೆ, ನೋಡಲಿ ಭೂಲೋಕದೊಳಗ ಒಬ್ಬ ಮಡಿಯಮ್ಮ ಹತ್ತುಕೊಂಡ ನಮ್ಮಂತ ಹೆಣ್ಣು ಮಗಳು ಏನ್ರಿ, ಕುಂತ್ರು ನಿನ್ನ ಧ್ಯಾನ, ನಿಂತ್ರು ನಿನ್ನ ಧ್ಯಾನ, ದಾನ ಧರ್ಮ ಎಲ್ಲವನ್ನು ಕೂಡ ಮಾಡ್ಲಿಕ್ಕತ್ತಾಳೆ. ಆದ್ರೆ ಅವಳು ಏನು ಕೇಳಕತ್ತಾಳ? ನಿನ್ನಲ್ಲಿ ಆಸ್ತಿ ಕೇಳಲಿಲ್ಲ, ಬಂಗಾರ ಕೇಳಲಿಲ್ಲ, ಯಾವ ಒಡೆವ ವಸ್ತುಗಳು ಕೂಡ ಕೇಳಿಲ್ಲ, ಒಂದೇ ಒಂದು ಮಗುವಿನನ್ನು ಕೊಡುವತ್ತು ಕೂಡ ಕೇಳಕತ್ತಾಳಲ್ಲ, ಯಾಕೆ ಕೊಡಬಾರ್ದು ನೀನು ಅಂತ ಕೇಳು. ಯಾಕೆ ಕೊಡಬಾರ್ದು? ಏನು ತಪ್ಪು ಮಾಡ್ಯಾಳೆ? ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ನಿನ್ನನ್ನು ನಿನ್ನ ನಿನ್ನ ನೆನೆಸದೇ ಇರ್ತಕ್ಕಂಥ ದಿನನೇ ಇಲ್ಲ, ಅವಳು ನಿನ್ನಲ್ಲಿ ಬೇಡ್ಕೊಳ್ಳದೆ ಇರ್ತಕ್ಕಂಥ ದಿನನೇ ಇಲ್ಲ. ಇಟ್ಟೆಲ್ಲ ಭಕ್ತಿಯಿಂದ ಬೇಡಕತ್ತಾಳೆ, ಯಾಕೆ ನೀವೊಂದು ಮಗುವಿನನ್ನು ಕೊಡಬಾರ್ದು ಒತ್ತಿ ಕೊಡಂದಾಗ ಏನ್ರಿ, ಯಾಕೆ ಕೊಡಬಾರ್ದು ಮಗುವಿನನ್ನು? ಯಾವಾಗಿಂದ ಪಾರ್ವತಿ ಅನ್ನೋದನ್ನು ಕೇಳಿ ಪರಮಾತ್ಮನಿಗಿನ ಒಂದು ಕ್ಷಣ ಕಣ್ಣಾಗಿಂದ ನೀರು ಬಂದು ಹೊತ್ತು ನೋಡ್ರಕ್ಕೆ ಎಟ್ಟರ ಮಟ್ಟಿಗೆ ಭಕ್ತಿವಂತಳಾಗಿರ್ಬೇಕು ಮಡಿಯಮ್ಮ, ಎಟ್ಟರ ಮಟ್ಟಿಗೆ ಅಂದ ಭಕ್ತಿವಂತಳಾಗಿರ್ಬೇಕು. ಪಾರ್ವತಿ ಹೇಳುವುದನ್ನ ಕೇಳಂದ ಪರಮಾತ್ಮನ ಕಣ್ಣೊಳಗೆ ನೀರು ಬಂದು. ಯಾವಾಗಿಂದ ಪಾರ್ವತಿಗಂತಾನೆ ಪರಮಾತ್ಮ, ಪಾರ್ವತಿ ನೀ ಹೇಳ್ತಕ್ಕಂಥ ಮಾತಿಂದ ಸತ್ಯ ಇದೆ. ನಾನು ಅವಳಿಗೆ ಅವಳು ಮಾಡ್ತಕ್ಕಂಥ ಭಕ್ತಿ, ಅವಳು ಮಾಡ್ತಕ್ಕಂಥ ದಾನ, ಅವಳು ಮಾಡ್ತಕ್ಕಂಥ ಧರ್ಮ ಕಾರ್ಯಗಳನ್ನು ನೋಡಿದ್ರ ಅವಳಿಗೊಂದು ಮಗುವಿನನ್ನು ಕೊಡಬೇಕು.
ಆದ್ರ ಅವಳಿಗೆ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಅಂದ. ನೋಡ್ರಿ, ಸ್ವತಃ ಪರಮಾತ್ಮನೇ ಹೇಳ್ತಾನೆ, ಅವಳಿಗೆ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ. ಅವಾಗಿಂದ ಪಾರ್ವತಿ ಕೇಳ್ತಾಳೆ, ಯಾಕೆ ಮಕ್ಕಳ ಯೋಗ ಇಲ್ಲ? ಅವಾಗಿಂದ ಪರಮಾತ್ಮ ಹೇಳ್ತಾನೆ, ಪಾರ್ವತಿ, ಈ ಮಡಿಯಮ್ಮಳಿಗೆ ಯಾಕೆ ಈ ಜನ್ಮದೊಳಗೆ ಮಕ್ಕಳ ಯೋಗ ಇಲ್ಲ ಅಂತ ತಿಳ್ಕೊಂಡ್ರೆ, ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ ಇದಕ್ಕೆ. ನೋಡಿ, ತಲೆಯಾಗಿರ್ಲಿ ನಿಮಗ, ಯಾಕೆ ಪುಣ್ಯ ಮಾಡಿರ್ತಿಕೊಂಡಂತೀವಿ ಅಂತಂದ್ರ, ಅವನು ಏನ್ ಹೇಳ್ತಾನೆ ಪರಮಾತ್ಮ, ಏನ್ರಿ ಈ ಜನ್ಮದೊಳಗಿಂದ ಮಡಿಯಮ್ಮಳಿಗಿಂದ ಮಕ್ಕಳ ಯೋಗ ಇಲ್ಲ, ಯಾಕಿಲ್ಲ ಅಂತಕೊಂಡ ಪಾರ್ವತಿ ಕೇಳಿದ್ರೆ, ಅವಳಿಗೆ ಈ ಜನ್ಮದೊಳಗಿಂದ ಭಕ್ತಿವಂತಳದಾಳೆ, ಈ ಜನ್ಮದೊಳಗಿಂದ ದಾನ ಧರ್ಮ ಮಾಡ್ತಾಳೆ, ಆದ್ರೆ ಅವಳಿಗೆ ಯಾಕಿಲ್ಲ ಅಂತಕೊಂಡು ಕೇಳಿದ್ರೆ, ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡ್ಯಾಳ. ಆ ಕೊಲೆ ಮಾಡಿರ್ತಕ್ಕಂಥ ಪಾಪಕ್ಕಾಗಿ ಈ ಜನ್ಮದೊಳಗಿಂದ ಅವಳಿಗೆ ಮಕ್ಕಳ ಯೋಗ ಇಲ್ಲ. ಅದಕ್ಕಾಗಿ ಅಂತ ನಿಜಗುಣ ಶಿವಗಳು ಏನು ಹೇಳ್ತಾರ, ಪ್ರತಿಯೊಬ್ಬ ಜೀವಿನೂ ಕೂಡ ಇದೊಂದು ತಲೆಗಿಟ್ಟುಕೋರಿ ನಿಮ್ಗ. ಏನ್ರಿ ತಾಯಿ ಗರ್ಭದೊಳಗಿಂದ ಇದ್ದಾಗ ಎಂಟನೇ ತಿಂಗಳದ ಒಳಗ ಏನ್ರಿ ಒಂದು ಕಡೆಗಿಂದ ಬ್ರಹ್ಮ ಬೆಟ್ಟಕ್ಕನ, ಇನ್ನೊಂದು ಕಡೆಗಿಂದ ಶಿವ ಬೆಟ್ಟಕ್ಕ ನಿಮಗ. ಏನ್ರಿ ನಾವ್ ಯಾರು ಸುಮ್ ಸುಮ್ಮನೆ ಹಂಗೆ ಬಂದಿರ್ತಕ್ಕಂಥವ್ರಲ್ಲ ಇಲ್ಲಿ. ಏನ್ರಿ ನಾವ್ ಯಾರು ಸುಮ್ ಬಂದಿರ್ತಕ್ಕಂಥವ್ರು ಅಲ್ಲ ಇಲ್ಲಿ ಭೂಮಿಗೆ. ಸುಮ್ಮನೆ ಬಂದಿವಿ ಅಂತ ತಿಳ್ಕೊಂಡ್ರಿ ಏನ್ ನೀವು? ಏನೋ ಬಂದೀವಿ ಏನ್ರಿ, ಏನೋ ಹುಟ್ಟಿದ್ವಿ ಅಂತ ತಿಳ್ಕೊಂಡ್ರೆ ಅದು ಜೀವನ ಅಲ್ಲ. ನಾವೆಲ್ಲರೂ ಕೂಡ ಪರಮಾತ್ಮನಿಗೆ ಒಂದು ಕಡೆಗೆ ಪರಮಾತ್ಮನಿಗೆ ಒಂದು ಮಾತು ಕೊಟ್ಟು ಬಂದೀವಿ, ಇನ್ನೊಂದು ಕಡೆಗೆ ಅಂದ ಬ್ರಹ್ಮ ಎಂಟನೇ ತಿಂಗಳದೊಳಗನೆ ನಮ್ಮ ಹಣಿ ಮೇಲಂದ ನಾವು ಹಿಂದೆ ಮಾಡಿರ್ತಕ್ಕಂಥ ಪಾಪಗಳನ್ನು, ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪುಣ್ಯಗಳನ್ನು ಈ ಜನ್ಮದೊಳಗೆ ಹಣಿ ಮ್ಯಾಗಂದ ಬರೆದು ಕಳಿಸ್ತಾ. ಬಹುಶಃ ನಿಮ್ಮ ತಿಳಿಯಂಗಿಂದ ಹೇಳಬೇಕಂತ ನಮ್ಮ ಬಿಜಾಪುರ ಜಿಲ್ಲಾದಾಗ ಸೆಟಿಕೆವು ಬರಿತಾಳ ಆತುಗುಣಂತ, ಸೆಟಿಕೆವು ಬರಂಗಿಲ್ಲ. ನಮ್ಮ ಶಾಸ್ತ್ರದೊಳಗಿಂದ ಇದು ಬ್ರಹ್ಮಲಿಖಿತ ಆತುಗುಣ ಕರೀತಾರ. ಶಾಸ್ತ್ರದೊಳಗಿಂದ ಇದಕ್ಕೆ ಪ್ರಾರಬ್ಧದ ಕರ್ಮ ಆತುಗುಣದ ಕರೀತಾರ. ಪ್ರಾರಬ್ಧದ ಕರ್ಮ ಹತ್ತಿಕೊಂಡಂದ್ರ ನಾವು ಹಿಂದಿನ ಜನ್ಮದೊಳಗಿಂದ ಮಾಡಿರ್ತಕ್ಕಂಥ ಕರ್ಮಗಳನ್ನ ಈ ಜನ್ಮದೊಳಗಿಂದ ನಾವು ಉಂಡೇ ಹೋಗ್ಬೇಕೆ ಹೊರತಾಗಿ ಉಳ್ಳಾರ್ದಿನ ಯಾರಿಂದಲೂ ಕೂಡ ಹೋಗೋಕ್ಕಾಗಲ್ಲ. ನಾವೇನು ಪಾಪ ಮಾಡೀವಿ ಅದನ್ನು ಗಳದೆ ಹೋಗ್ಬೇಕು. ಯಾಕ್ರಿ ನಾವೇನು ಪುಣ್ಯ ಮಾಡೀವಿ ಆ ಪುಣ್ಯವನ್ನು ನಾವು ಕಳೆದೇ ಹೋಗ್ಬೇಕು. ಇವತ್ತು ನೀವು ಯಾರಾದ್ರೂ ಕೂಡ ಸುಖದಾಗ ಅದಿರಿ ಎತ್ತಿಕೊಂಡಂದ್ರ ಹಿಂದಿನ ಜನ್ಮದೊಳಗೆ ನೀ ಏನೋ ಪುಣ್ಯ ಮಾಡಿದಿ, ಆ ಪುಣ್ಯದ ಫಲನೇ ಇವತ್ತು ನೀ ಈ ಜನ್ಮದೊಳಗೆ ನೀ ಸುಖದಾಗ ಅದಿರಿ. ಮತ್ತೆ ಯಾರೇ ನಾವೆಲ್ಲ ದುಃಖದೊಳಗೆ ಅದೀವಿ ಎತ್ತಿಕೊಂಡಂತಾರಲ್ರಿ. ಏನ್ರಿ ಅಪ್ಪವರು ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ಮನಾರ್ ಪುರಾಣ ಕೇಳ್ತೀವಿ, ಪ್ರವಚನ ಕೇಳ್ತೀವಿ, ನಮಗೆ ಯಾಕೆ ದೇವ್ರು ಇಟ್ಟು ಕಾಡ್ತಾನ ಅಂತ ಅಂತೀರಿ ನೀವು. ಎಲ್ಲರ ಮಠಗಳಿಗೆ ಬಂದು ಅಂತೀವಿ ನಾವು. ಏನಂತೀವಿ ನಾವು? ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ. ಆದ್ರೂ ನಮ್ಗೆ ಯಾಕೆ ಅಂದ ಕಾಡ್ತದ ಅಂತಕೊಂಡದ ಕೇಳಿದ್ರ ಅದು ಕಾಡೋದು ಈ ಜನ್ಮದಲ್ಲ. ನಿಮಗೇನು ಸಣ್ಣ ಪುಟ್ಟಂದ ಕಷ್ಟಗಳದ ಏನು ಬರ್ತಾವಲ್ಲ, ಇವು ಯಾವೂ ಕೂಡ ಈ ಜನ್ಮದಲ್ಲ, ಹಿಂದಿನ ಜನ್ಮದ್ದು. ಹಿಂದಿನ ಜನ್ಮದೊಳಗೆ ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನ ಈ ಜನ್ಮದೊಳಗೆ ನಾವು ಅನುಭವಿಸ್ಬೇಕಾಗ್ತದೆ. ಏನ್ರಿ ಯಾರ ಏನ್ರಿ ಒಬ್ಬ ಸಿಟ್ಯಾಗ ಅಂದ ಬಂದಿನ, ಸಿಟ್ಯಾಗ ಬಂದಾನ, ಇಲ್ಲೇ ಊರು ಸಮೀಪ ತಾಲೂಕ, ಸುಮ್ಮನೆ ತಿರುಗಾಡಿ ಹೋಗವ, ಕೆಲಸ ಇರಲ್ಲ ಏನೂ ಇರಲ್ಲ, ತಿರುಗಾಡಿ ಹೋಗವ. ಯಾವಾಗಿಂದ ತಿರುಗಾಡ್ಕೋತ ಒಂದು ನಾಲ್ಕು ಮಂದಿ ಕೂಡಿ ಗೆಳೆಯರು ಕೂಡಿ ಅಂದ ಬಂದಾರ. ಏನ್ರಿ ಗೆಳೆಯರು ಕೂಡಿ ಅಂದ ಬಂದಾರ.
ಯಾವಾಗಿಂದ ಗೆಳೆಯರು ಕೂಡ ಬಂದಾರ, ನಾಲ್ಕು ಮಂದಿ ಮಾರ್ಕೆಟ್ನಾಗ ತಿರುಗಾಡ್ಲಕತ್ತಿದ್ರು. ಏನ್ರಿ, ಮಾರ್ಕೆಟ್ನಾಗ ತಿರುಗಾಡ್ಲಕತ್ತಿದ್ರು. ಹಿಂಗೆ ತಿರುಗಾಡ್ತಕ್ಕಂಥ ಪ್ರಸಂಗದ ಒಳಗ ಅಲ್ಲೊಂದು ಹೋಟೆಲ್ ಕಂಡಿತು. ಒಂದು ಹೋಟೆಲ್ ಒಂದು ಹೋಟೆಲ್ ಕಂಡಿತು. ಬೋರ್ಡ್ ಏನಿರ್ತಾವ್ರಿ, ನೀವೆಲ್ಲ ನೋಡಿರಲ್ಲ, ನೀವೆಲ್ಲ ಸಿಟಿಯಾಗಿದ್ದವ್ರು, ನೀವೆಲ್ಲ ಬೋರ್ಡ್ಗಳು ನೋಡಿರ್ತೀರಿ. ನಾನು ಇಲ್ಲೇ ಸಿಂದಿಗೆಗೆ ನೋಡಿ ನಾನು ನಿನ್ನೆ ಒಂದೆರಡು ಬೋರ್ಡ ಮಜಾ ಕಂಡು ನನಗೆ. ಒಬ್ಬ ಬೋರ್ಡ್ ಹಾಕ್ಯ ನಿಮ್ಮಲ್ಲಿ ಸಿಂದಿಗ್ಯಾಗ, ಅಕ್ಕ ಮಹಾದೇವಿ ಸಾರಿ ಸೆಂಟರ್ ಅತ್. ಅಕ್ಕ ಮಹಾದೇವಿ ಸೀರೆನೇ ಹುಟ್ಟಿಲ್ಲ, ಆಕಿನ ಹೆಸ್ರ ಮ್ಯಾಗ ಅಕ್ಕ ಮಹಾದೇವಿ ಸಾರಿ ಸೆಂಟರ್ ಅಂತ ಹಾಕ್ಯಾನ. ಆಮೇಲೆ ಇನ್ನೊಂದು ನೋಡಿದೆ, ಮಹಾತ್ಮ ಗಾಂಧೀಜಿ ಕಟಿಂಗ್ ಸಲೂನ್ ಅತ್. ಗಾಂಧೀಜಿ ತಲೆ ಕೂದಲೇ ಇಲ್ಲ, ಅವನ ಹೆಸ್ರ ಮ್ಯಾಗ ಇವ ಕಟಿಂಗ್ ಶಾಪ್ ಇಟ್ಟ. ಮಜೆ ಮಜೆ ಇಡ್ತಾರ ಹೆಸರುಗಳು ಏನ್ರಿ, ಯಾವಾಗಿಂದ ಮಜೆ ಮಜೆ ಇಡ್ತಾರಲ್ಲ. ಆದ್ರೆ ಇಲ್ಲೊಬ್ಬಂದ ಭಾಳ ಮಜೆ ಇಟ್ಟಿದ್ದ ಬೋರ್ಡ. ಏನಂತ ಇಟ್ಟನ, ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ಅಂತಕೊಂಡು ಬೋರ್ಡ್ ಹಾಕಿದ್ದವ. ಇಂಥ ಬೋರ್ಡ್ ಎಲ್ಲಾರು ಕಂಡು ನೋಡ್ರಿ ಏನು ನೀವು? ಏನ್ರಿ ಇಂಥ ಬೋರ್ಡ್ ಎಲ್ಲಾರು ನೋಡ್ರಿ? ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀವಿ ಅಂತಕೊಂಡು ಬೋರ್ಡ್ ಹಾಕ್ಯಾರ. ಇವ್ರು ನಾಲ್ಕು ಮಂದಿ ಊರಿಗೆ ವಾಜ್ಯಾಗಿದ್ದೆವು ಏನ್ರಿ, ಮನ್ಯಾಗ ಹೆಂಡ್ರಿ ಮಕ್ಳಿಗೆ ಬೇಡಾಗಿದ್ದಾವ. ಇವು ಅಂದ ಮಾರ್ಕೆಟ್ನಾಗ ಬಂದಾರ. ಇವ್ರ ಒಬ್ಬ ಅಂದ ದೋಸ್ತ ಅಲ್ಲಿ ಬೋರ್ಡ್ ನೋಡು ಅಂದ, ಎರಡನೇದವ ಅಂದ ಓದ್ದ. ಏನು ಓದ್ದ? ಯಾರು ಬೇಕಾದವ್ರು ಬೇಕಾದವ್ರು ತಿಂದೋರಿ ಪುಗ್ಸೆಟ್ಟೆ, ಮುಂದೆ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀನಿ ತಗೊಂಡು ಬೋರ್ಡ್ ಹಾಕ್ಯಾನ. ಇನ್ನೊಬ್ಬ ಏನಂದ, ಈ ಹೋಟೆಲ್ಗೆ ನಮ್ಮ ಮೊಮ್ಮಕ್ಕಳಕ್ಕೆ ಬರ್ತಾರ ಅಂದ ಮೂರನೇದವ. ನಾಲ್ಕನೇದವ ಏನಂದ, ಬಂದ್ರೆ ಬಂದಾರ ಇವರೇ ನಮ್ಮ ಮೊಮ್ಮಕ್ಕಳದು, ಈ ಮೊಮ್ಮಕ್ಕಳಿಗೆ ಏನು ಗೊತ್ತು? <laughs> ನೋಡಕ್ ತಲೆ ಹಂಗೆ ಓಡ್ತಾವ ಪುಗ್ಸೆಟ್ಟೆ ತಿಲ್ಲಾಕ. ಹಾಂ ಹೌದ್ರಿ, ಇದೇ ಹೋಟೆಲ್ಗೆ ನಮ್ಮ ಮೊಮ್ಮಕ್ಕಳೇ ಬರ್ತಾರೆ, ಈ ಮೊಮ್ಮಕ್ಕಳಿಗೆ ಏನು ಗೊತ್ತಾ? ನಾಡ್ರಿ ಹಾಕ್ಯಾರ ಬೋರ್ಡ, ಹೋಗಿ ಉಂಡು ಬರ್ನ ತಿಳ್ಕೊಂಡು ನಾಲ್ಕು ಬಂದು ಬಂದ ಟೇಬಲ್ ಗುದ್ದಿದ್ರು. ಟೇಬಲ್ ಗುದ್ದದ ಕೂಡಲೇ ಸಪ್ಲೈಯರ್ ಬಂದ, ಏನು ಕೊಡ್ಲಿ ಸರ್ ಅಂದ. ಏನೇನದ ನೋಡ್ರಿ, ಇಡ್ಲಿ ಇದೆ, ದೋಸೆ ಇದೆ, ಉತ್ತಪ್ಪ ಇದೆ, ಉಪ್ಪಿಟ್ಟಿದೆ, ಹಿಂಗೆಲ್ಲ ತರದು ಆ ಹೇಳ್ದ. ಹೇಳೋದು ಬಳಕ ಪುಗ್ಸೆಟ್ಟೆ ಅಲ್ಲ, ರೊಕ್ಕ ಇಲ್ಲ ರೂಪಾಯಿ ಇಲ್ಲ, ಮುಂದೆ ನಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತಾರ. ಯಾವಾಗ ಇವ್ರು ಏನಂದ್ರೆ ಪುಗ್ಸೆಟ್ಟೆ ಅಂದಾಗ ನಿನ್ನ ಹೋಟೆಲ್ದಾಗ ಏನೇನು ಮಾಡಿದ್ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತೊಂಬ, ನಾಲ್ಕು ನಾಲ್ಕು ಪ್ಲೇಟ್ ತಂದಿಟ್ಟ. ಏಟ್ ತಿತ್ತದ್ರೆ ಮನುಷ್ಯ ಸುಮ್ಮ ಹಪ್ಪೆಪ್ಪಿತನ ಮಾಡ್ತದ ನೀಡು ಸುಳಾಗ. ಏಟ್ ತಿಂತದ, ಹೊಟ್ಟೆ ಹಿಡ್ದಟ್ಟೆ ತಿನ್ಬೇಕಲ್ರಿ. ಸುಮ್ ಸುಮ್ಮನೆ ಅಂದ ಏನ್ರಿ ಮಂದಿನ ನೋಡಿ ಅಂದ ನಾ ತಿನ್ನಕ್ಕೆ ಹೋದ್ರೆ ನನಗೆ ಹೆಂಗೆ ನಿಂಗಿತ್ತದ? ಆಯ್ತು, ಈ ಎಲ್ಲ ಪ್ಲೇಟಿಂದ ಇಟಿ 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 ಅಂತ ತಿಂದು ತಿಂದ್ರದಾಗ ಹೊಟ್ಟೆ ತುಂಬ ತುಂಬೋದ ಬಳಕೆ ಅಂದ ಖುಷಿ ಆಯ್ತು. ಯಾವಾಗ ಅಂದ ಮ್ಯಾಲೆ ಏನು ಕೊಡ್ಲಿ ಸರ್ ಅಂದ. ಏನೇನದ, ಬೋರ್ಮಿಟ ಇದೆ, ಕಾಫಿ ಇದೆ, ಟೀ ಇದೆ, ಹಾರ್ಲಿಕ್ಸ್ ಇದೆ. ಇವ್ರ ಮನ್ಯಾಗ ದಿನ ಇದಕ್ಕೆ ಡಿಕಾಸಿನ್ನು ಕೊಡ್ತಿದ್ದಿಲ್ಲ ಏನ್ರಿ, ಡಿಕಾಸಿನ್ನು ಕೊಡ್ತಿದ್ದಿಲ್ಲ. ಆದ್ರೆ ಅಲ್ಲಿ ಹೋಟೆಲ್ದಾಗ ಅಂದ್ರೆ ಎಲ್ಲರಿಗೆ ಬೋರ್ಮಿಟ ಕೊಡು, ಬೋರ್ಮಿಟ ಅಂದು ನಾಲ್ಕು ನಾಷ್ಟ ಮಾಡಿ ಬೋರ್ಮಿಟ ಕುಡಿದ್ರು. ಕುಡಿದು ಬಳಕೆ ಅಂದ ನೋಡ್ರಿ ಇವ್ರದ್ದು ಸೊಕ್ಕಲ್ಲನ್ರಿ ಮೈಯಂದು, ಅಲ್ಲಿ ಇಟ್ಟು ಬೋರ್ಮಿಟ ಕುಡಿದ್ರೆ ಸುಮ್ಮನೆ ಬರ್ಬೇಕಿಲ್ಲ. ಏ ಮ್ಯಾಲ ಕೋಲ್ಡ್ ಏನದ, ಕೋಲ್ಡ್ ನೋಡು, ಬೋರ್ಮಿಟ ಸುಡೋದು ಕುಡ್ದಾವ, ಕೋಲ್ಡ್ ಏನದ, ಕೋಕೋ ಕೋಲಾ ಇದೆ, ಅದು ಏನೇನು ಇರ್ತಾವಲ್ರಿ ಅವು ಏನ್ರಿ, ಕೋಕೋ ಕೋಲಾ, ಮಿರಿಂಡಾ, ಥಮ್ಸಪ್ಪ ಹಿಂಗೆಲ್ಲ ಹೇಳ್ದ. ಏ ಎಲ್ಲರಿಗೂ ಕೋಕೋ ಕೋಲಾ ಕೊಡು.
ಏನ್ರಿ, ಬೋರ್ವಿಟ ಕುಡ್ದು ಮ್ಯಾಲ ಕೋಕಾ ಕೋಲಾ ಕುಡ್ದು ಅಲ್ಲಿ ಟೇಬಲ್ ಮೇಲೆ ಸೋಪ್ ಇಟ್ಟಿದ್ದ. ಹಿಂಗೆ ಸೋಪ್ ಮನ್ಯಾಗಾದ್ರೆ ಈಸಿ ಹಾಕೋತಿದ್ರು, ಹೋಟೆಲ್ ಪುಗ್ಸೆಟ್ಟೆ ಇಟ್ಟು ಹಿಡ್ಕೊಂಡಂದ ಹಿಂಗೆ ಕೆಂಪು ಮಂಗೆಗಳು ಗಂಟಲ ಬಾರಿ ಬಿಸಿ ಹಿಡ್ದಿರ್ತಾವಲ್ಲ, ಹಂಗೆ ಈಸು ಸೊಂಡ ಹಿಡ್ಕೊಂಡು ಎದ್ದು ನಡೆದಿದ್ದು. ನಡೆದ್ರಾಗಿಂದ ಸಪ್ಲೈಯರ್ ಬಂದ. ಯಾವಾಗಿಂದ ಸಪ್ಲೈಯರ್ ಬಂದ ಬಂದಂದ ಬಿಲ್ ಕೊಟ್ಟ, ಮೂವತ್ತೆರಡು ನೂರು ರೂಪಾಯಿ ಬಿಲ್ಲ. ಅವೊಂದು ಒಬ್ಬ, ಏಯ್ ಮಗನ ಕುಡ್ಲೇನೋ ಒಂದು ಕಪಾಳಕ್ಕಂದ ಸಪ್ಲೈಯರ್ಗೆ. ಯಾಕ್ರಿ ಸರ್ ಅಂದ. ಮಗನ ಬೋರ್ಡ್ ಏನಂತ ಹಾಕಿದಿ, ಯಾರು ಬೇಕಾದವ್ರು ಬೇಕಾದವ್ರು ತಿಂದವ್ರಿ ಪುಗ್ಸೆಟ್ಟೆ, ಮುಂದೆ ನಿಮ್ಮ ಮೊಮ್ಮಕ್ಕಳ ಕಲೆ ವಸೂಲು ಮಾಡಿ ತಗೊಂಡು ಬೋರ್ಡ್ ಹಾಕಿದಿಲ್ಲ? ಹೌದು ಹಾಕ್ಯದ್ರಿ. ಮತ್ತೆ ಈ ಬಿಲ್ ನಿನಗೆ ಯಾಕೆ ನಮಗೆ ಯಾಕೆ ಕೊಡ್ಲಕ್ಕೆ ಬಂದಿದಿ? ಆ ಸರ್ ನೀವು ತಪ್ಪು ತಿಳ್ಕೊಂಡ್ರಿ, ಇದು ಬಿಲ್ ನೀವು ತಿಂದಿದ್ದಕ್ಕಲ್ಲ, ಹಿಂದೆ ನಿಮ್ಮ ಮುತ್ತೆಗಳು ತಿಂದು ಹೋಗಿದ್ರು, ಈಗ ಮೊಮ್ಮಕ್ಕಳು ಬಂದಿರಿ ತೀರ್ಸೋರಿ ಅನ್ನತ್ತವ. ಏನ್ರಿ, ಹಿಂದ ನಿಮ್ಮ ಮುತ್ತೆಗಳು ಬಂದು ತಿಂದು ಹೋಗಿದ್ರಿ, ಮೊಮ್ಮಕ್ಕಳು ಬಂದಿರಿ ತೀರ್ಸೋರಿ ಅನ್ನತ್ತ. ಇವೆಲ್ಲ ಕಷ್ಟಗಳು ಇವೆಲ್ಲ ಏನದಾವಲ್ಲ, ಇವು ಈ ಜನ್ಮದಲ್ಲ, ಹಿಂದಿನ ಜನ್ಮದಿಂದ ಪಾಪ ಕರ್ಮಗಳಿಗೆ ಅನುಗುಣವಾಗಿ ನಾವೆಲ್ಲ ಈ ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ.
ಹಣೆಯ ಮಧ್ಯದಲ್ಲಿ ಬರೆದ ಬ್ರಹ್ಮ ಬರಹವ ತಪ್ಪಿಸಲು ಸಾಧ್ಯವಿಲ್ಲ ಯಾವ ಮಾನವ, ಯಾವ ಮಾನವ.